ಎರಡು ವರ್ಷ ಹದಿಮೂರು ಸ್ವತಃ ಹದಿನೈದು ವರ್ಷಗಳಿಂದ ಆಗದೆ ಇರುವಂತಹ ಜನಗಳಿಗೆ ಇಲ್ಲಿ ಮಕ್ಕಳ ಸರ್ ನಾವು ಮೈಸೂರಿನ ಆಚೆ ಎಚ್ ಡಿ ಕೋಟೆ ರೋಡ್ ಇದೆ ಮಾರ್ಬಳ್ಳಿ ಹುಂಡಿ ಅಂತ ನಾವು ಅಲ್ಲಿಂದ ಬಂದಿರೋದು ಫೋನ್ ಅಲ್ಲಿ ಇದೆಲ್ಲ ನೋಡಿದ್ವಿ ನೋಡಿದ್ಮೇಲೆ ಒಳ್ಳೇದಾಗುತ್ತೆ ಅನ್ನೋ ನನಗೋಸ್ಕರ ಬಂದಿದ್ವಿ ನಮ್ಮ ಅಣ್ಣಗೆ ತುಂಬಾ ಕಾಲು ನೋವಾಗಿತ್ತು ಅದರಿಂದ ಅವರು ಎರಡು ವಾರ ಬಂದಿದ್ರು ನಾವು ಎರಡು ವಾರ ಹೋಗಿದ್ವಿ ಪರವಾಗಿಲ್ಲ ಅಂತ ಹೇಳಿದರು ಅದಕ್ಕೆ ನಾವು ಸ್ವಲ್ಪ ಮನಕಟ್ಟ ಪ್ರಯತ್ನದಲ್ಲಿದ್ವಿ ಅದಕ್ಕೋಸ್ಕರ ಇಲ್ಲಿ ಹೋದ್ರೆ ಒಳ್ಳೇದಾಗುತ್ತೆ ಅಂತ ಅವರು ಹೇಳಿದರು ಅದಕ್ಕೋಸ್ಕರ ಬನ್ನಿ ಸರ್ ಇಲ್ಲಿ ಬಂದು ಹೋದ್ಮೇಲೆ ಪ್ರಶ್ನೆಗಳನ್ನ ಮುಂದೆ ಗೊತ್ತ ನೀವೇ ಕೇಳಿದ್ರೆ ಅವರು ಹೇಳಿದ್ರ ಅವರೇ ಹೇಳಿದ್ರು ಸರ್ ಅವ್ರು ಹೇಳಿದ್ರು ಹಿಂಗೆಲ್ಲ ಹಿಂಗೆ ಥರ ಆಗೈತೆ ಅಂತೆಲ್ಲ ಹೇಳಿದ್ರು ಸರ್ ಅವ್ರು ಹೇಳಿದ್ರು ಓಟಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಜ ಆಗಿತ್ತು ನನಗೆ ಪರವಾಗಿಲ್ಲ ಸರ್ ನೋಡಿ ಅದು ದೇವರ ನೋಡಿ ಏನು ಒಂಥರ ಮನ್ಸಿಗೆ ಸಮಾಧಾನ ಆಯಿತು ಏನು ನನಗಿಷ್ಟ ಆಯಿತು ಸರ್ ಏನು ಸಮಸ್ಯೆಯಿಂದ ಬಂದಿದ್ದೀರಿ ನೀವು ಇಲ್ಲಿ ಸಮಸ್ಯೆ ಅಂದ್ರೆ ನಮ್ಮ ಅಣ್ಣಗೆ ಕಾಲ್ ನೋಡಿತ್ತು ಅದಕ್ಕೋಸ್ಕರ ಬಂದಿದ್ವಿ ನಮ್ಮ ಅಣ್ಣವ್ರು ಕರ್ಕೊಂಡು ಬಂದಿದ್ವಿ ನನಗೆ ನನ್ನ ಮನೆ ಕಟ್ಟ ಪ್ರಯತ್ನದಲ್ಲಿ ಇದ್ವಿ ಅದಕ್ಕೋಸ್ಕರ ಬಂದಿದ್ವಿ ಸರ್ ನಾವು ತುಂಬಾ ಇಷ್ಟ ಆಯ್ತು ಸರ್ ತುಂಬಾ ಖುಷಿ ಆಯಿತು ನೋಡಿ ತುಂಬಾ ಖುಷಿಯಾಗಿದ್ದಕ್ಕೆ ಇಷ್ಟೊತ್ತವರೆಗೂ ವೆಯ್ಟ್ ಮಾಡ ಇದಿತ್ತು ಸರ್ ಅದಕ್ಕೋಸ್ಕರ ವೆಯ್ಟ್ ಮಾಡಿದ್ವಿ ಕೇಳ್ಕೊಂಡು ಹೋಗ್ಲೇಬೇಕು ಇಷ್ಟೆಲ್ಲ ಇದು ನಡೀತೈತೆ ಅಂದ್ರೆ ಕೇಳ್ಕೊಂಡು ಹೋಗ್ಲೇಬೇಕು ಅನ್ನೋದಕ್ಕೋಸ್ಕರ ಕೇಳ್ಕೊಂಡೋಗ್ತಾ ಇದ್ವಿ ಸರ್ ಪ್ರತಿ ಶುಕ್ರವಾರ ಮಂಗಳವಾರ ಅಮಾವಾಸ್ಯ ಒಮ್ಮೆ ದಿನದಲ್ಲಿ ವಿಶೇಷವಾದಂತಹ ಹೇಳಿಕೆ ಇರುತ್ತೆ ಸ್ವತಃ ಅಮ್ಮನೇ ಬಂದ್ಬಿಟ್ಟು ಹೇಳಿಕೆ ಕೊಡೋದ್ರಿಂದ ತಾನು ಮನಸ್ಸಲ್ಲಿ ಏನಾದ್ರೂ ಕೋರಿಕೆ ಇಟ್ಕೊಂಡ್ಬಂದು ಇಲ್ಲಿ ಪ್ರಶ್ನೆ ಮಾಡೋಕ್ಕಿಂತ ಮುಂಚಿತವಾಗಿ ಆಕೇನೆ ಹೇಳೋದು ಸ್ವತಃ ಇಲ್ಲಿ ಹೇಳಿಕೆ ಪ್ರಸಿದ್ಧ ಪ್ರತಿ ಅಮಾವಾಸ್ಯೆಗೆ ಪ್ರತಂಗಿರಿ ಹೋಮ ಇರುತ್ತೆ ಬೆಳಿಗ್ಗೆ ಎಂಟು ಗಂಟೆಗೆ ಇರುತ್ತೆ ಮತ್ತೆ ಇದೇ ಸ್ಥಾನದಲ್ಲಿ ಬಂದ್ಬಿಟ್ಟು ಅಮ್ಮನಿಗೆ ಅಮಾವಾಸ್ಯ ದಿನದಲ್ಲಿ ಹಾಲಿನ ಅಭಿಷೇಕ ಇರುತ್ತೆ ಅಮ್ಮನಿಗೆ ಅಭಿಷೇಕ ಅಲಂಕಾರದಲ್ಲಿ ಭಾಗಿಯಾಗಿ ರತಂಗಿನಿ ಹೋಮದಲ್ಲಿ ಭಾಗಿಯಾಗಿ ಅವರ ಕಷ್ಟಗಳು ಏನಿದೆ ಅದನ್ನ ಸಂಪೂರ್ಣವಾಗಿ ತಿರ್ಸ್ಕೊಂಡು ಹೋಗ್ಲಿ ಅಂತ ಮಾಟ ಮಂತ್ರ ವಾಮಾಚಾರದ್ದು ಭೂತ ಪ್ರೇತ ಪಿಸಾಚಿಗಳ ಕಾಟ ಮತ್ತೆ ಮಕ್ಕಳ ವಿಚಾರದಲ್ಲಿ ತುಂಬಾ ಹೆಣ್ಮಕ್ಳು ಮುಂದೆ ಬಂದಿದ್ದಾರೆ ಅವ್ರದ್ದು ಈ ಒಂದು ಮಕ್ಕಳ ವಿಚಾರದಲ್ಲಿ ಅಮ್ಮನ ಜಾಸ್ತಿ ಬೇಗನೆ ಅವ್ರಿಗೆ ಅನುಕೂಲ ಮಾಡ್ಕೊಟ್ಟಿದೆ ಹನ್ನೆರಡು ವರ್ಷ ಹದಿಮೂರು ವರ್ಷ ಸ್ವತಃ ಹದಿನೈದು ವರ್ಷಗಳಿಂದ ಆಗ್ತೇ ಇರೋಂತಹ ಜನಗಳಿಗೆ ಇಲ್ಲಿ ಮಕ್ಕಳ ಭಾಗ್ಯ ದೊರಕಿದೆ ಹೆಚ್ಚಾಗಿ ಸಂತಾನ ಭಾಗ್ಯ ವಿವಾಹ ಮತ್ತೆ ವಾಮಾಚಾರದ ಬಗ್ಗೆ ಹೆಚ್ಚಾಗಿ ಜಾಸ್ತಿ ಅಂದ್ರೆ ಜಾಸ್ತಿ ಇಲ್ಲಿ ವಾಮಾಚಾರದ್ದು ಬೇಗ ತೀರೋಗುತ್ತೆ ಈ ಅಮ್ಮನ ಬಗ್ಗೆ ಹೇಳ್ಬೇಕಂದ್ರೆ ಕೆಲವೊಂದು ಜನ ಭದ್ರಕಾಳಿ ಅಂತಲೇ ಜಾಸ್ತಿ ಅಘೋರ ಭಯಂಕರ ಇಡಬಾರ್ದು ಭಯಪಡುವಂಥದ್ದು ಹೆಚ್ಚಿರುತ್ತೆ ಆದ್ರೆ ಭದ್ರಕಾಳಿ ಅನ್ನೋದು ಸಾಕ್ಷಾಂಗ ಅಮ್ಮನವರು ಅಂದ್ರೆ ಪಾರ್ವತಿ ಸ್ವರೂಪನೇ ಭದ್ರಕಾಳಿ ಆಗಿರೋದ್ರಿಂದ ಹೆಚ್ಚಾಗಿ ನಾವು ಪೂಜೆ ಭಕ್ತಿಯಿಂದ ಪೂಜೆಗಳು ಮಾಡಿ ಒಂದು ಧ್ಯಾನದಲ್ಲಿ ಮುಕ್ತರಾಗಿ ಏಕೆಂದ್ರೆ ಈ ಜೀವನದಲ್ಲಿ ಇನ್ನೇನಿಲ್ಲ ನಮಗೆ ನಾವು ಮಾಡಿರೋಂತ ಹಿಂದಿನ ಜನ್ಮದಲ್ಲಿ ಕರ್ಮ ಏನಿರುತ್ತೋ ಅದು ಯಾರನ್ನು ಬಿಡೋದಿಲ್ಲ ಅದು ಕಾಡುತ್ತೆ ಆ ಪೂರ್ವ ಜನ್ಮದ ಕರ್ಮಾಫಲನ ಏನ್ ಮಾಡ್ತೀವಿ ಈ ಜನ್ಮದಲ್ಲಿ ಮುಕ್ತಿ ಹೊಂದಲಿಕ್ಕೆ ನಾವು ಆದಷ್ಟು ಒಳ್ಳೆ ಕಾರ್ಯಗಳನ್ನ ಮಾಡ್ಬೇಕನ್ನೋದು ನನ್ನ ಹೆಜ್ಜೆ ಹಾಗಾಗಿ ಭದ್ರಕಾಳಿ ಅಮ್ಮನ್ನ ಯಾರ್ಯಾರು ಉಗ್ರ ಇಡಬಾರ್ದು ಪೂಜೆ ಮಾಡಿದ್ರೆ ಹಂಗೆ ಹಿಂಗೆ ಅಂತ ಕೆಲವೊಂದು ಜನ ನೆಗೆಟಿವ್ ಆಗಿ ಮಾತಾಡುವಂತ ಜನಗಳಿಗೆ ನಾನ್ ಇಷ್ಟೇ ಹೇಳ್ತೀನಿ ಈ ಸ್ಥಾನದಲ್ಲಿ ಅಮ್ಮನ್ನ ಉಳಿಸ್ಕೋಬೇಕು ಅಂದ್ರೆ ಮೊದಲನೇ ಆಕಾರದಲ್ಲಿ ಜನ ಬಂದ್ಬಿಟ್ಟು ಅವರು ಮನ್ಸಲ್ಲಿ ಅಂತ ಬೇಡಿಕೆನ ಇಲ್ಲ ಕೆಲವೊಂದು ಅರಿಷಡ್ವರ್ಗಗಳನ್ನ ಬಿಟ್ಟು ಈ ಸ್ಥಾನದಲ್ಲಿ ಕೆಲವೊಂದು ಭಕ್ತಿಯಿಂದ ಬಂದ್ಬಿಟ್ಟು ಕೈ ಜೋಡಿಸಿ ಮುಗಿಯೋದ್ರಿಂದ ಸಾಕ್ಷಾಂಗ ನಮಸ್ಕಾರ ಹಾಕೋದ್ರಿಂದ ಅಮ್ಮ ಬೇಗ ಹೊಲಿತಾಳೆ ಮನಸಲ್ಲಿ ಅದೊಂದು ಇದೊಂದು ಇಟ್ಕೊಬಂದು ಅಂದ್ರೆ ಕೆಲವೊಬ್ಬರಿಗೆ ಏನಂದ್ರೆ ಎಲ್ಲಾ ದೇವಸ್ಥಾನಗಳಿಗೂ ಹೋದ್ರೆ ಒಳ್ಳೇದಾಗೋದಿಲ್ಲ ನಾವು ಬೇರೆ ಬೇರೆ ದೇವಸ್ಥಾನಗಳ್ ಹೋಗಿದ್ದೀವಿ ಇದೇ ದೇವಸ್ಥಾನ ಬಂದಿದೀವಿ ನಮ್ಗೆ ಅಷ್ಟೊಂದು ಅಹ್ ಅನುಕೂಲ ಆಗಿಲ್ಲ ನಾವು ಬೇಳ್ಕೊಂಡಿದ್ದು ಹಾಗಿಲ್ಲ ಅಂದ್ಬಿಟ್ಟು ಎಲ್ಲಾರು ಕೆಲವೊಬ್ರು ತಿಳಿಸ್ಕೊಟ್ಟಿರ್ತಾರೆ ಆಗೊಂದು ವಿಚಾರಕ್ಕೆ ನಾನ್ ಹೇಳೋದೇನಂದ್ರೆ ಅವ್ರ ಬೇಡಿಕೆಗೆ ತಕ್ಕಂತೆ ಇನ್ನೂ ಕೆಲವೊಂದ್ ಕಾಲಾವಕಾಶ ಬೇಕಾಗಿರುತ್ತೆ ಟೈಮ್ ಬೇಕಾಗಿರುತ್ತೆ ಅನ್ನೋದು ಅಮ್ಮನ ಕಡೆಯಿಂದ ಒಂದು ಬಾಕ್ಯ ಹೇಳ್ಬೋದು ಇನ್ನು ಕೆಲವೊಬ್ರು ಏನು ಅವ್ರ ಮನ್ಸಲ್ಲಿ ಅವಹೇಳನ ಅಂದ್ಬಿಟ್ಟು ಹೇಳಬಲ್ಲೆ ನಾನು ಅಂದ್ರೆ ಸ್ವಂತ ಅವರು ಅಂದ್ರೆ ಸ್ವಂತ ಅವರು ಕೌಟುಂಬಿಕ ಕಲಹದಲ್ಲಿ ತುಂಬಿ ತುಳುಕಾಡಿ ಬೇಸರಗೊಂಡು ಇಲ್ಲಿ ಬಂದು ಏನೋ ಅಮ್ಮನ ಪರಿಹಾರ ಕೇಳಿದ್ರೆ ಅದು ಹೆಚ್ಚು ಕಡಿಮೆ ತುಂಬ ಅಂದ್ರೆ ತುಂಬಾ ಅನುಕೂಲ ಆಗುತ್ತೆ ಅದು ಬಿಟ್ಟು ಬೇರೆ ವ್ಯಕ್ತಿಗಳ ಬಗ್ಗೆ ಕೀರ್ ಸಂಕೋಚಿಸ್ಬೇಕು ಬೇರೆ ವ್ಯಕ್ತಿಗಳಿಗೆ ನಾವು ಕೆಟ್ಟದ್ದು ಮಾಡ್ಬೇಕು ಅಂದ್ರೆ ಈ ಜಾಗ ಆಗೋದಿಲ್ಲ ತನ್ನ ಬಗ್ಗೆ ತನ್ನ ಸಂಸಾರದ ಬಗ್ಗೆ ತನ್ನ ಒಂದು ಅಂದ್ರೆ ಹಿನ್ನೆಲೆಯಲ್ಲಿ ಏನ್ ಹೇಳ್ಬೇಕು ಅಂದ್ರೆ ತನ್ನ ಸ್ವಂತ ಸುಖ ಜನ ಫ್ಯಾಮ್ಲಿ ತನ್ನ ಕೌಟುಂಬಿಕ ಏನಿರುತ್ತೋ ಅದ್ರ ಬಗ್ಗೆ ಕೇಳ್ಕೊಂಡು ಹೋಗ್ಲಿ ಏನಾದರೂ ಕಷ್ಟ ಇದ್ರೆ ಬೇಡ್ಕೊಂಡು ಹೋಗ್ಲಿ ಖಂಡಿತವಾಗ್ಲು ಬೇಗ ನೆರವೇರುತ್ತೆ ಇವಾಗ ದಕ್ಷಿಣ ಕಾಡು ಕ್ಷೇತ್ರಕ್ಕೆ ಬರ್ಬೇಕು ಅಂದ್ರೆ ತುಂಬಾ ಕುತೂಹಲದಿಂದ ಇರ್ತಾರೆ ದೂರ ದೂರಗಳಿಂದ ಬರುತ್ತೆ ಅಂತವ್ರಿಗೆ ಬರಕ್ ಆಗಲ್ಲ ಏನೋ ಆರೋಗ್ಯ ಸಮಸ್ಯೆ ಇರ್ಬೋದು ಇಲ್ಲ ಅಮ್ಮನೆ ಕರ್ಸ್ ಬಂದಿರ್ಬೋದು ಅಂತವ್ರಿಗೆ ನೀವ್ ಏನ್ ಹೇಳಕ್ ಬಯಸ್ತಾ ಮನೇಲಿ ಏನಾದ್ರು ಪರಿಹಾರ ಮಾಡಕ್ಕಾಗುತ್ತಾ ಈ ಅಮ್ಮನ್ ನೆನ್ಸ್ಕೊಂಡ್ ಮುಡುಕ್ ಕಟ್ಟದಾಗ್ಲಿ ಇಲ್ಲಾಂದ್ರೆ ಇವಾಗ ಆ ಅಮ್ಮಂಗೆ ಬೇವಿನ ಸೊಪ್ಪನ್ನು ಇಷ್ಟ ಆತರ ಏನಾದ್ರು ಒಂದು ಪರಿಹಾರ ಏನಾದ್ರು ಹೇಳ್ತೀರಾ ಅಂದ್ರೆ ಪರಿಹಾರ ಇದೆ ಯಾರಿಗೆ ಬರಕ್ ಆಗ್ತಿಲ್ವೋ ಇದ್ರ ಹಿಂದೆ ಸುಮಾರು ನನಗೆ ಜನ ಕಾಲ್ ಮಾಡಿ ತಿಳಿಸ್ಕೊಟ್ಟಿದ್ದಾರೆ ಈ ತರ ಒಂದು ವರ್ಷದಿಂದ ನಿಮ್ ದೇವಸ್ಥಾನಕ್ಕೆ ಅಮ್ಮನ್ನು ನೋಡ್ಲಿಕ್ಕೆ ಬರ್ಬೇಕು ಅಂತ ಎಷ್ಟು ಪ್ರಯತ್ನ ಪಡ್ತಿದ್ದೀನಿ ನಮ್ಗೆ ಬರ್ಲಿಕ್ಕೆ ಆಗ್ತಿಲ್ಲ ಏನಾದ್ರೂ ಪರಿಹಾರ ಇದೆಯಾ ಏನಾದರೂ ಸೂಚನೆ ಮಾಡಿಕೊಡಿ ಅಂದವರಿಗೆ ನಾನು ಫೋನಲ್ಲೇ ಏನ್ ಬೇಕೋ ಅವ್ರಿಗೆ ಪರಿಹಾರ ಮಾಡಿಕೊಟ್ಟಿದ್ದೀನಿ ತನ್ನಂತರ ಕಾಣಿಕೆ ಕಾಣಿಕೆಯಾಗಿ ಒಂದು ರೂಪಾಯಿ ಮತ್ತೆ ಅರಿಶಿಣ ಕುಂಕುಮ ಮಾತ್ರ ಅರ್ಶಿನ ಬಟ್ಟೆಯಲ್ಲಿ ಇಲ್ಲ ಅಂದ್ರೆ ಕೆಂಪು ವಸ್ತ್ರ ಇವೆರಡರಲ್ಲಿ ಒಂದು ಮಾತ್ರ ಆಯ್ಕೆ ಮಾಡಿಬಿಟ್ಟು ಅಮ್ಮನಿಗೆ ಮುಡುಗು ಕಟ್ಟೋದ್ರಿಂದ ಆದಷ್ಟು ಬೇಗನೆ ಸ್ಥಾನಕ್ಕೆ ದಾರಿ ಆಗುತ್ತೆ ಶಕ್ತಿವರ ವಾಗ್ತಾನ ಟೈಮ್ ಯಾಕೆ ಅಷ್ಟೊತ್ತಿಂದ ಅಷ್ಟೊತ್ತಿಗೆ ಭಕ್ತಾದಿವಿ ಇಲ್ಲಿ ಹೇಳಿಕೆ ಸಮಯ ಬಂದ್ಬಿಟ್ಟು ಹನ್ನೆರಡು ಗಂಟೆಯಿಂದ ನಾಲ್ಕು ಐದು ಗಂಟೆ ತನಕ ಸೀಮಿತವಾಗಿರುತ್ತೆ ಇಲ್ಲಿ ಬರೋ ಭಕ್ತಾದಿಗಳಿಗೆ ಯಾರು ಹೇಳ್ಬೇಕಾದ್ರೆ ಬಯಸ್ತಿರಮ್ಮ ಇವಾಗ ಬಂದು ಬರ್ತಾ ಇರ್ತಾರೆ ತುಂಬಾ ನಂಬಿಕೆ ಇಟ್ಕೊಂಡು ಬರ್ತಾ ಇರ್ತಾರೆ ಆ ಈ ಈ ವಿಡಿಯೋ ಮುಖಾಂತರ ನೀವು ಯಾರು ಹೇಳೋಕೆ ಬಯಸ್ತೀವಿ ಎಲ್ಲಾ ಜನನು ಹೀಗೆ ಭಕ್ತಿಯಿಂದ ಬರ್ಲಿ ಅಮ್ಮನ್ನ ನಂಬಿ ನಡೆದಾಡ್ಲಿ ಆ ಜನರಿಂದ ಇನ್ನೂ ಹತ್ತು ಜನಕ್ಕೆ ಆ ತಿಳುವಳಿಕೆ ಮೂಡುತ್ತೆ ಯಾಕಂದ್ರೆ ಅವ್ರು ಬಂದಿರೋದ್ರಿಂದ ಅವ್ರಿಗೆ ಒಳ್ಳೇದಾಗಿರೋದ್ರಿಂದ ಇನ್ನೂ ಒಂದು ಮೂರ್ ಜನ ಹತ್ತು ಜನಕ್ಕೆ ಸ್ಫೂರ್ತಿ ಆಗುತ್ತೆ ಈ ಜಾಗ ಬಂದ್ಬಿಟ್ಟು ತುಂಬಾ ಜನ ಇವಾಗ ಆರೋಗ್ಯ ಸಮಸ್ಯೆ ತುಂಬಾ ಬರ್ತಾ ನಾನು ಯಾರು ಮಾಡ್ಬೇಕಾದ್ರೆ ನನ್ಗೆ ಆಗ್ತಾ ಇಲ್ಲ ಆಟೋ ಬಂದ್ರೆ ಆರಾಮ ನಡ್ಕೊಂಡಿದೀನಿ ಅಂತ ಒಬ್ರು ಹೇಳ್ತಾರೆ ಆಮೇಲೆ ನೀವ್ ಹೇಳಿದ್ರಿ ಮಕ್ಕಳು ಬಗ್ಗೆ ಜಾಸ್ತಿ ಇಲ್ಲಿದೆ ಅಂತ ಅವಾಗ್ಲಿಂದ ನಾವು ನೋಡ್ತಾ ಇದೀವಿ ಒಂದ್ ನಾಲ್ಕೈದು ಜನ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಬಂದಿದ್ದಾರೆ ಅಂದ್ರೆ ಈ ದಕ್ಷಿಣ ಕಾಳಿಯಮ್ಮನ ಪವರ್ ಜಾಸ್ತಿ ಇದೆ ಇಲ್ಲಿ ಅದಕ್ಕೆ ಅಂತ ಭಕ್ತಾದಿಗಳಿಗೆ ಏನಾದರೂ ಒಂದ್ ಮಾತು ಅಂದ್ರೆ ಅವ್ರಿಗೆ ಇಲ್ಲಿ ದೇಶ ಬರ್ಬೇಕಾದ್ರೆ ನೆಡ್ಕೊಂಡು ಬರೋದೇ ಇಲ್ಲ ಅಂದ್ರೆ ಅವ್ರು ಎತ್ಕೊಂಡ್ ಬಂದಿರ್ತಾರೆ ಇವಾಗ ಒಳ್ಳೇದಾಗಿ ಅವ್ರ ಪಡೆಗೆ ಅವ್ರು ನಡ್ಕೊಂಡು ಅವ್ರ ಕೆಲಸ ಮಾಡ್ಕೊಳೋ ತರ ಆಗಿರ್ತಾರೆ ಅಂತವ್ರಿಗೆ ಅದಕ್ಕೆ ಪಾಯಿ ಅಮ್ಮ ಪವಾಡದ ಬಗ್ಗೆ ಅದು ಅಮ್ಮ ಅಮ್ಮ ಪವಾಡನೇ ಅಂತವರಿಗೆ ಹೇಳ್ತೀನಿ ನಿಜನೇ ಈಕೆ ಪವಾಡದ ಬಗ್ಗೆ ಹೇಳಬೇಕಂದ್ರೆ ಅಂದ್ರೆ ಏನು ಹೇಳಬೇಕು ಅನ್ನೋದು ನಮಗೆ ಮಾತಷ್ಟು ಅಷ್ಟೇ ಬರುತ್ತೆ ನೆನಕಿಂತ ಪವಾಡ ನಡೆಸ್ಕೋತಿದಾರೆ ಈ ದೇವಸ್ಥಾನದ ವಿಳಾಸ ವಿಲಾಸ ಬಂದಿತ್ತು ಅಂಚರಹಳ್ಳಿ ಮಂಡೂರು ಪೋಸ್ಟ್ ಬಿದ್ರಳ್ಳಿ ಹೋಬಳಿ ಬೆಂಗಳೂರು ಪೂರ್ವ ಬ್ಯಾಂಗ್ಳೂರು ಪಾರ್ಟಿನೈರ್ ಒರಿಬಿತ್ತು ತಳಕುೊಂಡೆ ಬಾವಿ ಹೋಬಳಿ ಗೋರಬಿಲ್ಲ ತಾಲೂಕು ಚಿಕ್ಕಬಳ್ಳಾಪುರ ಜಿಲ್ಲಾ ಬೇವನಹಳ್ಳಿ ಗ್ರಾಮ ಬೇವನಹಳ್ಳಿ ಗ್ರಾಮ ಅಂತ ಸರ್ ಯಾವಾಗಿಂದ ಇಲ್ಲಿ ಬರ್ತಾ ಇದ್ದೀರಾ ಓ ಆಯ್ತು ಸರ್ ಐದು ವಾರ ಆಯ್ತು ಐದು ವಾರದಿಂದ ನಿಮ್ಮ ಮೊದಲೇ ವಾರ ಬರಕ್ಕು ಈ ಐದನೇ ವಾರ ಬರಕ್ಕು ಏನ್ ಡಿಫ್ರೆನ್ಸ್ ಫ್ರೆಂಡ್ಸ್ ಅಂತ ನಾನು ಸುಮಾರು ಮೂರ್ ನಾಲ್ಕು ವರ್ಷ ಮುಂಚೆನೂ ಬರ್ಬೇಕು ಬರ್ಬೇಕು ಈ ಸನ್ನಿಧಿ ಅಮ್ಮನ ದರ್ಶನ ಪಡಿಬೇಕು ಪಡಿಬೇಕಂತ ಇದೇ ಆಗ್ತಾ ಇರ್ಲಿಲ್ಲ ಲಾಸ್ಟು ಐದ್ ತಿಂಗಳ ಮುಂಚೆ ಐದ್ ತಿಂಗ್ಳು ಇಲ್ಲ ಅದ್ರ ಒಳಗಡೆ ಅಮ್ಮನೇ ಒಂದು ಶಕ್ತಿ ಕರ್ಸ್ಕೊಂಡ್ಲು ಬರುವಾಗ ಒಂದು ಆ ಟೈಮ್ ನನ್ಗೆ ಒಂದು ಆಶ್ಚರ್ಯ ಇದು ಏನ್ ಸಮಸ್ಯೆ ಇಟ್ಕೊಂಡ್ ಬಂದ್ರಿ ಇವಾಗ ಐದು ವಾರ ಆಗಿದೆ ಅಂತ ಹೇಳ್ತಾ ಇದ್ರೆ ನನ್ಗೆ ಜಮೀನ್ದು ಸ್ವಲ್ಪ ಓಡಾಡ್ತಾ ಇದ್ ಮಾಡ್ತಾ ಇದ್ ಅದಕ್ಕೋಸ್ಕರ ಓಡಾಡ್ಕೊಂಡು ಇದ್ ಮಾಡ್ತಾ ಇದೀನಿ ಆಕಾಶ ಅಮ್ಮ ಎಲ್ಲಾ ಕೂಡಿ ಗಾರಿ ಪಡ್ಕೊಂಡ್ರೆ ಇದ್ ಮಾಡ್ಕೊಂಡು ಹೋಗ್ತಾರೆ ಬದ್ಲಾವಣೆ ಆಗ್ತಾ ಇದ್ಯಾ ಬದಲಾವಣೆ ಆಗ್ತೈತೆ ಬಟ್ ನನ್ಗೆ ಶಕ್ತಿ ಅಂತ ಬಟ್ ನನ್ ಸಪೋರ್ಟ್ ಅಂತ ಯಾರು ಇಲ್ಲ ಅಮ್ಮನ್ ನಂಬ್ಕೊಂಡ್ ನಾನು ಕರ್ಸ್ಕೊಂಡಿದ್ದಾರೆ ಇಷ್ಟು ವರ್ಷದ ಮೇಲೆ ಸುಮಾರು ಐದು ವರ್ಷ ಮುಂಚೆನೆ ಕರ್ಸ್ಕೋಬೇಕಾಯ್ತು ಬರ್ಬೇಕಂದ್ರೆ ನನ್ ಕೈಲಾಗ್ತಾ ಇತ್ತು ನೋಡಿ ಆಮೇಲೆ ಪವಾಡಗಳು ಇದೆ ಇದೆ ಪವಾಡ ಅಂತ ಇದೆ ನನ್ಗೆ ಆ ಟೈಮಲ್ಲಿ ಅಷ್ಟು ವರ್ಷಗಳಲ್ಲಿ ನನ್ ಲಾಕ್ಡೌನ್ ಟೈಮ್ ಒಂದ್ ದೊಡ್ಡ ಲಾಕ್ಡೌನ್ ಡೌನ್ ಟೈಮಲ್ಲಿ ಆಗ್ಲಿ ಇನ್ನೊಂದು ಇರೋದು ಹೇಳ್ಬೇಕಂದ್ರೆ ಸುಳ್ಳು ಹೇಳ್ಬಾರ್ದು ಆ ದೇವ್ರ ಬಗ್ಗೆ ಸತ್ಯ ಇದು ಯಾವತ್ತು ದೇವಶಕ್ತಿ ಇದ್ದೇ ಇದೆ ದುಶ್ಶಕ್ತಿ ಇದ್ಮೇಲೆ ದೇವಶಕ್ತಿ ಇದೇ ಇದೆ ಅದು ಪಾಲಾವನೆ ಮಾಡ್ಬೇಕಾಗುತ್ತೆ ನಾವು ಬರ್ಬೇಕಂದ್ರು ಒಂದು ನನ್ಗೆ ಆ ಟೈಮ್ ಅಲ್ಲಿ ಟೂ ವೀಲರ್ ಅಲ್ಲಿ ಬರ್ತಾ ಇದ್ರು ನಾವು ಬೆಂಗಳೂರಲ್ಲಿ ವಾಸ ಮಾಡ್ತಾ ಇದ್ವಿ ಡ್ಯೂಟಿ ಕೆಲಸ ಮಾಡ್ಕೊಂಡು ಡ್ರೈವಿಂಗ್ ಕೆಲಸ ಅಮ್ಮ ಎಲ್ಲ ಊರಲ್ಲಿ ಇದ್ದಾರೆ ದೇವನಹಳ್ಳಿ ಗ್ರಾಮದಲ್ಲಿ ಆ ಬರುವಾಗ ಒಂದು ಆಶೀರ್ವಾದ ಮೇಲೆಯಿಂದ ರೈನು ನನ್ಗೆ ಆಶ್ಚರ್ಯ ಆಮೇಲೆ ಆಟೋಮೆಟಿಕ್ ಆಗಿ ಅಮ್ಮನ್ ಆ ಟೈಮಲ್ಲಿ ಸುಮಾರು ಅಷ್ಟು ಬರಕ್ ಆಗಿಲ್ದೆ ತಿರ್ಗಾ ಐನ್ ಬರ್ತಾಯ್ತು ಆಮೇಲೆ ಬೇಡ್ಕೊಂಡ್ಮೇಲೆ ಆಟೋಮೆಟಿಕ್ ಆಗಿ ನಿಂತು ಹೋಯ್ತು ಆಮೇಲೆ ಆಟೋಮೆಟಿಕ್ ಆಗಿ ಬಿಸಿಲು ಬಂತು ನಮ್ಗೆ ಮೆರಾಕಲ್ ಆಯ್ತು ಒಂದು ಅಷ್ಟು ವರ್ಷದಲ್ಲಿ ನಾನು ತಿರು ಪಡಿ ನೋಡ್ಬೇಕಂತ ಒಂದು ನಮ್ಗೆ ಒಂದು ಚೇಂಜಿಂಗ್ ಆಗೈತು ಅಲ್ಲಿಂದ ನಮ್ದು ಚೇಂಜ್ ಆಫ್ ಆಯ್ತು ಬಟ್ ಸಪೋರ್ಟ್ ಅನ್ನೋದು ದೇವಶಕ್ತಿ ನನ್ಗೆ ಬಿಟ್ಟು ಬೇರೆ ಅದು ಇಲ್ಲ ಒಂದೊಂದೇ ಒಂದು ದಾರಿ ತಕೊಂಡು ಹೋಗ್ತಾ ಇದೆ ಮುಂದಿದ್ದು ಇದ್ರಲ್ಲಿ ಇದ್ದೀನಿ ಹೇಳ್ತೀರಾ ಇಲ್ಲಿ ಜನರಿಗೆ ತುಂಬಾ ಶಕ್ತಿ ಹೊತ್ತೆ ತಾಯಿ ಆ ತಾಯಿಗೆ ಎಲ್ಲಾರ್ಗು ಆಶೀರ್ವಾದ ಪಡಿಬೇಕಂತ ನಾನು ಕೋರ್ಸ್ಕೊಂತೀನಿ ಎಲ್ಲಾರ್ಗು ಆಶೀರ್ವಾದ ಬೇಕು ತುಂಬಾ ಶಕ್ತಿವಂತೆ ಅಮ್ಮ ಶಕ್ತಿ ಪೀಠೆ ಓಮ್ ಶಕ್ತಿ ಕಾಳಿಕಮ್ಮ ಎಲ್ಲರಿಗೂ ಆಶೀರ್ವಾದ ಬೇಕಾ ಅಮ್ಮನ್ಗದು ಹ್ಮ್ ತುಂಬಾ ಇದಿದೆ